ರಾಜ್ಯದ ಸಾವಿರಾರು ವರ್ಷಗಳಿಂದ ಕನ್ನಡ ನಾಮಫಲಕವನ್ನು ಕಡ್ಡಾಯವಾಗಿ ಇರಲೇಬೇಕನ್ನುವಂತ ಕರ್ನಾಟಕ ಸರ್ಕಾರ ಆದೇಶ ಮಾಡಿದ ಪ್ರಕಾರಕ್ಕೂ ಬೇರೆ ರಾಜ್ಯದಲ್ಲಿ ಅವರವರು ಭಾಷೆಯನ್ನು ಯೂಸ್ ಮಾಡ್ತಾರ.
ಮುಂದೆ ಹಾಕ್ಬೇಡಣ, ಮುಂದೆ ಹಾಕ್ಬೇಡಣ, ಮುಂದೆ ಹಾಕ್ಬೇಡ, ಮುಂದೆ ಹಾಕ್ಬೇಡ ಮೊಬೈಲ್.
ಮರಾಠಿಯಲ್ಲಿ ಮಹಾರಾಷ್ಟ್ರದಾಗ ತಮ್ಮ ಮರಾಠಿ ಭಾಷೆಯನ್ನು ಯೂಸ್ ಮಾಡ್ತಾರೆ, ತೆಲುಗು ಭಾಷೆ ತಮಿಳುನಾಡಲ್ಲಿ ಯೂಸ್ ಮಾಡ್ತಾ ಇದೆ. ಕರ್ನಾಟಕದಲ್ಲಿ ಕನ್ನಡ ಭಾಷೆನ ಯಾಕೆ ಯೂಸ್ ಮಾಡ್ತಾ ಇಲ್ಲ ಇವರು? ಪ್ರತಿ ಒಂದಕ್ಕೆ ನಾವು ಮನವಿ ಕೊಟ್ಟೆ ಕೊಟ್ಟೆ ಸಾಕಾಗಿ ಹೋಗಿದೆ. ಮಹಾನಗರ ಪಾಲಿಕೆ ಬೆಳಗಾವಿಯಲ್ಲಿ ಇವ್ರಿಗೆ ಸಾಕಷ್ಟು ಮನವಿಯನ್ನು ಕೊಟ್ಟರು ಕೂಡ ಒಂದು ಕನ್ನಡ ಅಕ್ಷರನ್ನು ಹಚ್ಚು ಅನ್ನೋದು ಗೊತ್ತಿಲ್ಲ. ಕರ್ನಾಟಕ ಸರ್ಕಾರ ಆದೇಶ ಮಾಡಿದ ಪ್ರಕಾರಕ್ಕೂ ಅರವತ್ತು ಪರ್ಸೆಂಟ್ ಕನ್ನಡ ಹಾಕಕ್ಕಾಗ್ತಾ ಇಲ್ಲ, ಐವತ್ತು ಪರ್ಸೆಂಟ್ ಕನ್ನಡ ಹಾಕ್ತಕ್ಕ ಆಗ್ತಾ ಇಲ್ಲ ಇವ್ರಿಗೆ. ಮತ್ತು ನೋಡಿದ್ರೆ ನಲವತ್ತು ಪರ್ಸೆಂಟ್ ಕನ್ನಡನು ಕಾಣಿಸ್ತಾ ಇಲ್ಲ. ದೊಡ್ಡ ದೊಡ್ಡ ಮರಾಠಿ ಬೋರ್ಡ್ ಅನ್ನು ಕಾಣಿಸ್ತಾವು, ಇಂಗ್ಲಿಷ್ ಬೋರ್ಡ್ ಕಾಣಿಸ್ತಾವು. ಯಾಕಂದ್ರೆ ಇಲ್ಲಿ ಅಧಿಕಾರಿಗಳು ಏನ್ ಮಾಡ್ತಾ ಇದಾರೆ, ರಾಜಕಾರಣಿ ಗುಲಾಮರು ಆಗಿದ್ದಾರೆ. ಯಾಕಂದ್ರೆ ರಾಜಕಾರಣಿ ಹೇಳುವಂಗ ಅವರು ಬೋರ್ಡ್ಗಳು ಇದ್ರೆ ಇರುವಲಕ್ ಬಿಡಿ ಅಂತ ಹೇಳ್ತಾರ. ಮಹಾನಗರ ಪಾಲಿಕೆ ಅವ್ರು ಬರ್ತಾರ, ಅವರಾಗಿ ಕೂಡಿ ಹಚ್ತಾರ, ಅವರು ಹಚ್ಚುವ ಕೆಲಸ ಮಾಡ್ತಾರ. ಪ್ರತಿ ಒಂದು ಮಹಾನಗರ ಪಾಲಿಕೆ ಅವರ ಅಧಿಕಾರಿಗಳು ಬೋರ್ಡ್ ಅನ್ನು ಹಚ್ಚೋದಕ್ಕೆ ನನ್ನ ಕಡೆ ಪ್ರೂಫ್ ಇದೆ. ಆ ಪ್ರೂಫ್ ಪ್ರಕಾರ ಇವತ್ತಿಗೆ ಎಲ್ಲೆಲ್ಲೇ ಸಾಕಷ್ಟು ಮರಾಠಿ ಇಂಗ್ಲಿಷ್ ಅನ್ನು ಬೋರ್ಡ್ ಅದಾವ. ಇವತ್ತು ಸಾಯಂಕಾಲ ಮಟನು ಅವರು ಸರಿಗೊಳಿಸ್ಬೇಕು. ಇಲ್ಲ ಅಂದ್ರೆ ಇದು ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ಇವ್ರು ಎಲ್ಲರನ್ನು ಸಸ್ಪೆಂಡ್ ಮಾಡಬೇಕು. ಬೆಳಗಾವಿಯೊಳಗೆ ಇವು ಯಾವ ಮಹಾನಗರ ಪಾಲಿಕೆ ಅಧಿಕಾರಿ ಇರಬಾರ್ದು ಅನ್ನುವಂತ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಒತ್ತಾಡಿದ ಈ ಮಹಾನಗರ ಪಾಲಿಕೆಗೆ ಮುತ್ತಿಗೆ ಹಾಕುವ ಕೆಲಸ ಮಾಡ್ತಿದ್ದೀವಿ. ಇದು ಗಾಂಧಿನಗರಲ್ಲಿ ದೊಡ್ಡದು ಒಂದು ಮಂದಿರಗತೆ ಮಾಡಿದಾರ, ಅದನ್ನು ಯಾರು ತೆಗಿತಾ ಇಲ್ಲ. ಸಾಕಷ್ಟು ನಾನು ಪೊಲೀಸ್ ಇಲಾಖೆಯವರಿಗೆ ಮನವಿ ಮಾಡಿದ್ದೀನಿ, ಅದನ್ನು ತೆಗಸ್ರಿ ತೆಗಸ್ರಿ. ಅದು ಮಹಾನಗರ ಪಾಲಿಕೆ ಅವ್ರು ಕಟ್ಟಿದಾರ, ಕಟ್ಟು ಮಠ ಅವರಿಗೆ ಬಿಡ್ತಾರ. ತೆಗಿಯೋ ಬಂದು ನಮ್ಮನ್ನು ಬರಂದು ಅರೆಸ್ಟ್ ಮಾಡ್ಕೋಂತ ಕೆಲಸ ಇವ್ರು ಮಾಡ್ತಾರೆ. ಇದನ್ನ ಯಾಕೆ ಮಾಡ್ತಾರೆ? ಅವ್ರು ಕಟ್ಟಿದಾರ, ಬಿಟ್ಟು ಬಿಡಿ, ನಾವು ತೆಗಿಯೋದು ನಾವು ತೆಗಿತೀವಿ, ನೀವ್ ಯಾಕೆ ಬರ್ತೀರಿ ನಡ್ಕಡೆ? ನಾವು ಮಾಡೋ ಕೆಲಸ ನಾವು ಮಾಡ್ತೀವಲ್ಲ, ಅವ್ರು ಮಾಡೋ ಕೆಲಸ ಅವ್ರು ಮಾಡಿದ್ರು ಹೋದ್ರು, ತೆಗಿಯೋ ಕೆಲಸ ನಾವು ಮಾಡ್ತೀವಿ, ನಮ್ಮ ನಡಕ ನೀವು ಬರಬೇಡಿ. ಅವ್ರದ್ದು ನಮ್ದು ಏನಾಗ್ತಿದೆ ಮುಂದಿನ ತೀರ್ಮಾನ ನೋಡೋಣ. ಈಗ ಈ ಹೋರಾಟಕ್ಕೆ ಉಗ್ರವಾಗಿ ಹೋರಾಟವನ್ನು ನಡೀತಾ ಇದೆ. ಇವತ್ತಿನ ಹೋರಾಟ ಪ್ರಾರಂಭ ಪ್ರಾರಂಭ ಆಗಿದೆ. ಇನ್ನು ನಾಳಿನ ಹೋರಾಟದಲ್ಲಿ ಈ ಎಲ್ಲ ಬೋರ್ಡ್ ಸರಿಗೊಳಿಸಿದ್ರೆ ಒಂದೇ, ಇಲ್ಲ ಆದ್ರೆ ಇವ್ ನಾವಾಗಿ ಹೋಗಿ ಇವನ್ನೆಲ್ಲ ಹರಿವನ್ನು ಕೆಲಸವನ್ನು ಮಾಡ್ತಾ ಇದ್ದೀವಿ.
ಬೇಕೇ ಬೇಕು, ಬೇಕೇ ಬೇಕು.